ಒಂದೊಮ್ಮೆ ಒಂದು ಹೊಲದಲ್ಲಿ ಗುಬ್ಬಚ್ಚಿಯೊಂದು ಗೂಡು ಕಟ್ಟಿಕೊಂಡಿತ್ತು. ಆ ಗೂಡಿನಲ್ಲಿ ಅದರ ಮರಿಗಳು ಇದ್ದವು. ಮರಿಗಳು ಇನ್ನೂ ಚಿಕ್ಕದಾಗಿದ್ದರಿಂದ ತಾಯಿ ಗುಬ್ಬಚ್ಚಿಯ ಜೊತೆಗೆ ಇದ್ದು ಅವುಗಳಿಗೆ ಆಹಾರ ತಂದುಕೊಡುತ್ತಾ ಕಾಪಾಡುತ್ತಿದ್ದಳು. ಒಮ್ಮೆ ಹೊಲದ ಮಾಲೀಕರು ತಮ್ಮ ಹೊಲದ ಬೆಳೆಗಳನ್ನು ನೋಡುತ್ತಾ ಹೇಳಿಕೊಂಡರು, ನಮ್ಮ ಬೆಳೆ ಈಗ ಚೆನ್ನಾಗಿ ಬೆಳೆದಿದೆ. ಬೇಗ ಕಟಾಯಿಸಬೇಕಾಗಿದೆ. ನಾಳೆ ನನ್ನ ಸ್ನೇಹಿತರನ್ನು ಕರೆದು ಹೊಲ ಕಟಾಯಿಸೋಣ. ಈ ಮಾತುಗಳನ್ನು ಕೇಳಿದ ಗುಬ್ಬಚ್ಚಿಯ ಮರಿಗಳು ಹೆದರಿ ತಮ್ಮ ತಾಯಿಗೆ ಹೇಳಿದರು, ಅಮ್ಮ, ಅಮ್ಮ, ರೈತನು ನಾಳೆ ತನ್ನ ಸ್ನೇಹಿತರೊಂದಿಗೆ ಹೊಲ ಕಟಾಯಿಸೋಣವೆಂದು ಹೇಳಿದ್ದಾನೆ. ನಾವು ಇಲ್ಲಿ ಇದ್ದರೆ ಅಪಾಯ. ಬೇಗ ನಮ್ಮನ್ನು ಬೇರೆ ಕಡೆಗೆ ಕರೆದೊಯ್ಯು. ತಾಯಿ ಗುಬ್ಬಚ್ಚಿ ನಗುತ್ತಾ ಹೇಳಿತು, ಮಕ್ಕಳೇ, ಇನ್ನೂ ಚಿಂತಿಸಬೇಡಿ. ಇತರ ಸಹಾಯಕ್ಕೆ ಕಾಯುವವರು ತಮ್ಮ ಕೆಲಸವನ್ನು ತಕ್ಷಣ ಮುಗಿಸಲಾರರು. ನಮಗೆ ಈಗ ಯಾವುದೇ ಅಪಾಯವಿಲ್ಲ. ಕೆಲವು ದಿನಗಳ ನಂತರ ರೈತನು ಮತ್ತೆ ಹೊಲಕ್ಕೆ ಬಂದು ಹೇಳಿದನು, ಈಗ ನಮ್ಮ ಬಂಧುಗಳನ್ನು ಕರೆದು ಬೆಳೆ ಕಟಾಯಿಸೋಣ. ಮರಿಗಳು ಮತ್ತೆ ಅಂಜಿ ತಾಯಿಗೆ ಹೇಳಿದರು, ಅಮ್ಮ, ಅಮ್ಮ, ಇವತ್ತು ರೈತನು ತನ್ನ ಬಂಧುಗಳನ್ನು ಕರೆದು ಕೆಲಸ ಮಾಡಲು ತೀರ್ಮಾನಿಸಿದ್ದಾನೆ. ನಾವು ಇನ್ನು ಇಲ್ಲೇ ಉಳಿದರೆ ನಿಜವಾಗಿಯೂ ಅಪಾಯ. ಅದಕ್ಕೆ ತಾಯಿ ಗುಬ್ಬಚ್ಚಿ ಶಾಂತವಾಗಿ ಹೇಳಿತು, ಮಕ್ಕಳೇ, ಬಂಧುಗಳ ಸಹಾಯದ ನಿರೀಕ್ಷೆಯಲ್ಲಿ ಇರುವವನು ಕೂಡ ಶೀಘ್ರದಲ್ಲಿ ಕೆಲಸ ಮುಗಿಸಲಾರನು. ನೀವು ಹೆದರಬೇಕಾಗಿಲ್ಲ. ಕೆಲವು ದಿನಗಳ ನಂತರ ರೈತನು ಮರುಬಂದು ಹೇಳಿದನು, ನಾನು ಇನ್ನೂ ಕಾಯುವುದಿಲ್ಲ. ನಾವೇ ನಾಳೆಯಿಂದ ನಮ್ಮ ಕೈಗಳಿಂದ ಬೆಳೆ ಕಟಾಯಿಸೋಣ. ಇದನ್ನು ಕೇಳಿದ ತಾಯಿ ಗುಬ್ಬಚ್ಚಿ ಗಂಭೀರವಾಗಿ ತನ್ನ ಮರಿಗಳಿಗೆ ಹೇಳಿತು, ಮಕ್ಕಳೇ, ಈಗ ನಿಜವಾಗಿಯೂ ಅಪಾಯ ಬಂದಿದೆ. ರೈತನು ಇನ್ನು ಮುಂದೆ ಇತರರ ಮೇಲೆ ನಂಬಿಕೆ ಇಟ್ಟಿಲ್ಲ. ಆತನು ತಾನೇ ತನ್ನ ಕೈಗಳಿಂದ ಕೆಲಸ ಮಾಡಲು ತೀರ್ಮಾನಿಸಿದ್ದಾನೆ. ಈಗ ನಾವು ಬೇಗನೆ ಇಲ್ಲಿಂದ ಹೊರಟು ಹೋಗಬೇಕು. ಹೀಗೆ ತಾಯಿ ಗುಬ್ಬಚ್ಚಿ ತನ್ನ ಮರಿಗಳನ್ನು ಕರೆದುಕೊಂಡು ಬೇರೆ ಸುರಕ್ಷಿತ ಸ್ಥಳಕ್ಕೆ ಹಾರಿಹೋದಳು.